ರಚಿತಾ ರಾಮ್ಗೆ ಎರಡು ಸೀರಿಯಲ್ ಅಂದ್ರೆ ತುಂಬಾ ಇಷ್ಟ. ತಮಿಳಿನ ಕೂಲಿ ಸಿನಿಮಾದ ಅಭಿನಯಕ್ಕೆ ಫ್ಯಾನ್ಸ್ ಫಿದಾ.
ಇರದು ಕನಸಿಗೆ ಜಾಗ.
ಸ್ಯಾಂಡಲ್ವುಡ್ನ ಡಿಂಪಲ್ ಕ್ವೀನ್ Rachita Ram ಸಾಲು ಸಾಲು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದು, ಕನ್ನಡ ಮಾತ್ರವಲ್ಲದೆ ಬೇರೆ ಭಾಷೆಗಳಲ್ಲಿಯೂ ರಚಿತಾ ಹವಾ ಇಟ್ಟಿದ್ರು. ಇತ್ತೀಚೆಗೆ ತಮಿಳಿನ ಕೂಲಿ ಸಿನಿಮಾದಲ್ಲಿ ರಚಿತಾ ಅವರ ಅಭಿನಯ ಕಂಡು ಜನ ಫಿದಾ ಆಗಿದ್ದಾರೆ. ಹೀಗಾಗಿ ಅವರಿಗೆ ಸಿನಿಮಾಗಳಲ್ಲಿ ಬೇಡಿಕೆಯೂ ಹೆಚ್ಚಾಗಿದೆ. ದಿನವಿಡೀ ಸಿನಿಮಾ ಶೂಟಿಂಗ್ ಅಂತ ಬ್ಯುಸಿ ಇರುವ ರಚಿತಾ ಅವರಿಗೆ ಸೀರಿಯಲ್ ನೋಡುವ ಹವ್ಯಾಸ ಕೂಡ ಇದೆ. ಅದೇನೇ ಇರಲಿ, ಆ ಎರಡು ಸೀರಿಯಲ್ಗಳನ್ನು ಮಿಸ್ ಮಾಡದೆ ನೋಡ್ತೀನಿ ಎಂದಿದ್ದಾರೆ Rachita Ram. ಇಷ್ಟಕ್ಕೂ ಡಿಂಪಲ್ಗೆ ಇಷ್ಟವಾಗಿರೋ ಆ ಎರಡು ಸೀರಿಯಲ್ಗಳು ಯಾವುದು ಗೊತ್ತಾ? ನಟಿ Rachita Ram ಸಿನಿಮಾಗಳಲ್ಲಿ ಮಾತ್ರವಲ್ಲದೆ ಕಿರುತೆರೆಯಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ರಿಯಾಲಿಟಿ ಶೋಗಳ ತೀರ್ಪುಗಾರರಾಗಿಯೂ ಮಿಂಚುತ್ತಿದ್ದಾರೆ. ಇದೇ ವೇಳೆ ತಮ್ಮ ನೆಚ್ಚಿನ ಧಾರಾವಾಹಿಗಳ ಬಗ್ಗೆ ಮಾತನಾಡಿದ್ದಾರೆ. ಅದನ್ನ ತಪ್ಪದೆ ನೋಡ್ತೇನೆ ಅಂತ ರಚಿತಾ ಹೇಳಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಹೊಸ ಸೀಸನ್ನಲ್ಲೂ Rachita Ram ಇದ್ದಾರೆ. ಇದೇ ವೇದಿಕೆಯಲ್ಲಿ ರಚಿತಾ ತಮಗೆ ಇಷ್ಟವಾದ ಎರಡು ಧಾರಾವಾಹಿಗಳ ಹೆಸರು ಬಹಿರಂಗಪಡಿಸಿದ್ದಾರೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಕಾರ್ಯಕ್ರಮದಲ್ಲಿ ನಟಿ ಭವ್ಯ ಗೌಡ ಕೂಡ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ಹಾಡಿಗೆ ನೃತ್ಯ ಪ್ರದರ್ಶಿಸಿದ್ರು. ಇದಕ್ಕೆ ನಟ ಶಿವರಾಜ್ ಕುಮಾರ್, Rachita Ram ಸೇರಿದಂತೆ ಎಲ್ಲರೂ ಮೆಚ್ಚಿ ಗೋಲ್ಡನ್ ಹ್ಯಾಟ್ ಕೊಟ್ಟಿದ್ದಾರೆ. ಭವ್ಯ ಗೌಡ ಡ್ಯಾನ್ಸ್ಗೆ ಫಿದಾದ ಡಿಂಪಲ್ ಕ್ವೀನ್.
ಇರದು ಕನಸಿಗೆ ಜಾಗ.
ಕರ್ಣ ಮತ್ತು ಲಕ್ಷ್ಮೀ ನಿವಾಸ ಸೀರಿಯಲ್ ರಚ್ಚುಗೆ ಇಷ್ಟ. ಈ ವೇಳೆ Rachita Ram ಭವ್ಯ ಗೌಡ ಅವರ ಡ್ಯಾನ್ಸ್ಗೆ ಫಿದಾ ಆಗಿ ಈ ವಿಚಾರ ಪ್ರಸ್ತಾಪಿಸಿದರು. ಶಿವಣ್ಣ ಕೂಡ Rachita Ram ಅವರನ್ನ ಕನ್ನಡದ ಲೇಡಿ ಸೂಪರ್ ಸ್ಟಾರ್ ಅಂತ ಹೊಗಳಿದ್ದಾರೆ. ಈ ವೇಳೆ ಭವ್ಯ ಗೌಡ ಅವರ ಪರ್ಫಾರ್ಮೆನ್ಸ್ ಬಗ್ಗೆ ಮಾತನಾಡ್ತಾ, ನಾನು ನಿಮ್ಮ ಧಾರಾವಾಹಿ ನೋಡ್ತಾ ಇರ್ತೇನೆ ಎಂದಿದ್ರು. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಎರಡು ಸೀರಿಯಲ್ಗಳು ನನ್ನ ಫೇವರೇಟ್. ಆ ಎರಡೂ ಧಾರಾವಾಹಿಗಳನ್ನು ಮಾತ್ರ ನಾನು ಮಿಸ್ ಮಾಡದೆ ನೋಡ್ತೇನೆ ಅಂತ ರಚಿತಾ ಹೇಳಿದ್ದಾರೆ. ಜೀ ವಾಹಿನಿಯಲ್ಲಿ ಪ್ರಸಾರವಾಗುವ ಕರ್ಣ ಹಾಗೂ ಲಕ್ಷ್ಮೀ ನಿವಾಸ ಸೀರಿಯಲ್ಗಳು ನನಗೆ ಇಷ್ಟ. ಇನ್ನು ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಸಿದ್ದೇಗೌಡರ ಪಾತ್ರ ನನಗೆ ಸಿಕ್ಕಾಪಟ್ಟೆ ಇಷ್ಟ ಎಂದಿದ್ದು, ರಚಿತಾರ ಈ ಮಾತಿಗೆ ಸಿದ್ದೇಗೌಡ ಪಾತ್ರಧಾರಿ ಧನಂಜಯ ಕೂಡ ನಾಚಿ ನೀರಾಗಿದ್ದಾರೆ. ಗಗನಾಜಿ, Speed Music Kannada, Bengaluru.